ಅರಮನೆ ಸುತ್ತ ಟೈಟ್ ಸೆಕ್ಯೂರಿಟಿ ಇದೆ, ಎಲ್ಲಾ ಕಡೆ ಪೊಲೀಸ್ ಅವರಿದ್ದಾರೆ, ಅರಮನೆ ಒಳಗಡೆ ಗಾರ್ಡ್ಸ್ ಗಳಿದ್ದಾರೆ, ಇದಕ್ಕೂ ಮೀರಿ ಎಲ್ಲಾ ಕಡೆ ಸಿ ಸಿ ಕ್ಯಾಮ್ರಾ ಟಿವಿಗಳಿದಾವೆ. ಹೌದು ಹೌದು, ಆದ್ರೆ ಯಾರು ಹೆದರ್ಕೋಬೇಡಿ, ನನ್ನ ಹತ್ರ ಒಂದ್ ಪ್ಲಾನ್ ಇದೆ. ನಾವೆಲ್ಲ ಇದೇ ತರ ಒಳಗಡೆ ಹೋಗಿ ಅಂಬಾರಿನೇ ಕೆಕ್ಕರ್ಸ್ಕೊಂಡ್ ನೋಡ್ತಾ ಇದ್ರೆ ಯಾರಪ್ಪ ಇವ್ರು ಖಜೂರ್ ನನ್ ಮಕ್ಳು ಅಂತ ಡೌಟ್ ಬಿದ್ದ್ ಬಿಡ್ತಾರೆ. ಅದಕ್ಕೆ ನಾವೇನ್ ಮಾಡ್ಬೇಕು ಅಂತಂದ್ರೆ vloggers, influence, tick talk reels ಮಾಡೋರ್ ತರ ಒಳಗಡೆ ಹೋಗ್ಬೇಕು. ಇದಾದ್ಮೇಲೆ ನಾವೆಲ್ಲರೂ ವ್ಲಾಗ್ಸ್ ಮಾಡೋ ತರ ಒಳಗಡೆ ಒಂದ್ ಐಫೋನ್ ಒಂದ್ ಒನ್ ಪ್ಲಸ್ ಮೊಬೈಲ್ ನ ಎತ್ಕೊಂಡು ಹೋಗ್ಬೇಕು. ನಾವೆಲ್ಲ ಸ್ಮಾರ್ಟ್ ಆಗಿ ವೇಷ ಬದಲಿಸ್ಕೊಬೇಕು. ನಮ್ ಗ್ಯಾಂಗ್ ಅಲ್ಲಿ ವೈಟ್ ಇರೋರೆಲ್ಲ ಹುಡುಗಿರ್ ತರ ಮೇಕಪ್ ಹಾಕೊಳ್ರಿ, ಕ್ಯೂಟ್ ಆಗಿ ಕಾಣ್ತೀರಾ, ಯಾರಿಗೂ ಡೌಟ್ ಬರಲ್ಲ. ಎಲ್ಲರೂ ಒಳಗಡೆ ಇರೋ ಗಾರ್ಡ್ಸ್ ಗಳನ್ನ ಇಂಟರ್ವ್ಯೂ ಮಾಡಿ, ಅಣ್ಣ ನಿಮ್ ಹೆಸರೇನು, ಯಾವ ಊರು, ಯಾವಾಗಿಂದ ಕೆಲಸ ಮಾಡ್ತಾ ಇದ್ದೀರಾ ಅಂತ. ಸೊ ಎಲ್ಲಾರ್ ಕಣ್ ತಪ್ಪಿಸ್ಬೋದು ನಾವು. ನಾಲ್ಕ್ ಜನ ನೀವ್ ಈ ತರ ಮಾಡ್ತಾ ಇರ್ಬೇಕಾದ್ರೆ ನಾವು ಮಿಕ್ಕಿದ್ ನಾಲ್ಕ್ ಜನ ಡೈರೆಕ್ಟ್ ಅಂಬಾರಿ ಹತ್ರ ಹೋಗ್ಬೋದು. ಮನು, ಅದೇ ಎಲ್ಲಾರ್ ಕಣ್ ತಪ್ಪಿಸಿ ಅಂಬಾರಿ ಎತ್ಕೊ ಬರೋದ್ ಹೆಂಗೆ ಅಲ್ಲಿಂದ? ಅದಕ್ಕೂ ನನ್ನ ಹತ್ರ ಒಂದ್ ಐಡಿಯಾ ಇದೆ. ಇದೇನ್ ಗೊತ್ತಾ, ತುರ್ಕೆ ಸೊಪ್ಪು. ಎಲ್ಲಾರ್ನು ಹಗ್ ಮಾಡೋ ತರ ಹಗ್ ಮಾಡಿ ಎಲ್ಲಾರ್ಗು ಹಚ್ಕೊಂಡ್ ಬಂದ್ಬಿಡೋಣ. ಇವರೆಲ್ಲ ಕೆರ್ಕಂತ ಇರ್ತಾರೆ, ಅವಾಗ ಅಂಬಾರಿ ಎತ್ಕೊಂಡ್ ಬಂದ್ಬಿಡೋಣ. Discount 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 discount. ಯಾರಿಗೂ ಗೊತ್ತಾಗಬಾರ್ದು ಅಂತ ಅಂಬಾರಿನ ಕುಂಬಳಕಾಯಿ ತರ ಆರೆಂಜ್ ಬಟ್ಟೆಯಿಂದ ಸುತ್ಬಿಟ್ಟು ಎತ್ಕೊಂಡು ಹೋಗೋಣ. ಸಿಂಹ ಗರ್ಜನೆಯಿಂದ ರೂಮ್ ಇಂದ ಆ ಕಡೆ ಹೋಗೋಣ ಬನ್ನಿ. ಮನು, ಅಂಬಾರಿ ಏನು ವೆಯ್ಟು ಇಲ್ಲ, ಅದು ತುಂಬಾ ವರ್ಷಗಳಾಗ್ಬಿಡುತ್ತಲ್ಲ, ಅದಕ್ಕೆ ವೆಯ್ಟ್ ಇಲ್ಲ. ಎತ್ಕೊಳ್ರಿ ಎತ್ಕೊಳ್ರಿ ಬೇಗ. ಮನು, ಫೈನಲಿ ಅಂಬಾರಿನೇನೋ ಕದ್ಬಿಟ್ವಿ, ಇವಾಗ ಹೆಂಗ್ ಬೆಂಗಳೂರಿಗೆ ಹೋಗೋದು? ಗಾಡಿಲಿ ಫಾಸ್ಟ್ ಆಗಿ ಬೇರೆ ಇಲ್ಲ, ಟೋಲ್ ಅವರಂತೂ ಸತ್ರು ಬಿಡಲ್ಲ. ಒಂದ್ ಕೆಲಸ ಮಾಡೋಣ, ಮಂಡ್ಯ, ರಾಮನಗರ, ಮಾಗಡಿ, ಬೆಂಗಳೂರಿಗೆ ಹೊಂಟೋಗ್ಬಿಡೋಣ. ಮನು, ನೀನ್ ಅಂಬಾರಿನ ಬೆಂಗಳೂರಿಗೆ ತಗೊಂಡೋದ್ಮೇಲೆ ನಮ್ಗೆ ದುಡ್ಡು ಕೊಡ್ತೀಯ ಅಂತ ಏನ್ ಗ್ಯಾರಂಟಿ? ಗಾಡಿ ನಿಲ್ಲೇ ನಿಲ್ಸು, ನಂಗೆ ಪೇಮೆಂಟ್ ಸೆಟ್ಲು ಮಾಡ್ಬಿಡು. ಗಾಡಿ ನಿಲ್ಸಕ್ ಆಗ್ಲಿಲ್ಲ ಅಂದ್ರೆ <laughs> ಕಾರು ಬೆಂಗಳೂರು ತಲುಪಲ್ಲ. Wait for climax.